ನೋಡಿ, ಇವತ್ತೇನು ನಾವು ಈ ಹಿಂದಿ ದಿವಸ್ ವಿರುದ್ಧ ನಾವೇನು ಪ್ರತಿಭಟನೆ ಮಾಡ್ತಾ ಇದ್ರಿ, ಇದ್ರ ಮೇನ್ ಉದ್ದೇಶ ಏನು ಅಂತಂದರೆ, ಸೊ ಇದು ಕನ್ನಡಿಗರ ಒಂದು ತೆರಿಗೆ ಖರ್ಚಲ್ಲಿ ಈ ಒಂದು ಸೆಲೆಬ್ರೇಷನ್ ಇದೇನು ಸರ್ಕಾರ ಮಾಡ್ತಾ ಇದೆ, ಇದನ್ನು ನಿಲ್ಲಿಸಬೇಕು. ಅದ್ರ ಬದಲಾಗಿ ಏನಾದರೂ ಒಂದು ಕನ್ನಡಕ್ಕೆ ಒಳ್ಳೆಯದಾಗುವಂಥ ಅಥವಾ ಕನ್ನಡಿಗರಿಗೆ ಒಳ್ಳೆಯದಾಗುವಂಥ ಕಾರ್ಯಕ್ರಮ ಮಾಡಬೇಕು. ಎಲ್ಲದರಲ್ಲೂ ಪ್ರತಿ ಸರಿನೂ ನಾವು ಪ್ರತಿಭಟನೆ ಮಾಡಿನೇ ತಿಳಿಸ್ಬೇಕು ಅಂತೇನಿಲ್ಲ. ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕು. ನಾವಿರೋದು ನಮ್ಮ ಜಾಗದಲ್ಲಿ, ನಮ್ಮ ಇದರಲ್ಲಿ ಬೇರೆ ಭಾಷೆನ ನಾವು ಯಾಕೆ ಮೆರೆಸ್ಬೇಕು? ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮ ಆಗಲಿ, ಎಲ್ಲದರಲ್ಲೂ ನಾವು ನೋಡ್ತಾ ಬರ್ತಿರ್ತೀವಿ, ಒಂದೇನೋ ಒಂದು ಬ್ಯಾನರ್ ಹಾಕಿರ್ತಾರೆ. ಸೊ ಅದರಲ್ಲೂ ಕೂಡ ಕನ್ನಡವನ್ನು ಕಡೆಗಣಿಸಿರ್ತಾರೆ. ಅದರಲ್ಲೂ ಕೂಡ ಕನ್ನಡವನ್ನು ಇರಬೇಕು. ಪ್ರಮುಖ ಆದ್ಯತೆ ನಮ್ಮದು ಕನ್ನಡ. ನಮ್ಮ ತಾಯ್ನಾಡು ಭಾಷೆ ಅಂದಮೇಲೆ ನಮ್ಮ ಹಿಂದಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಕನ್ನಡ ಇರಲೇಬೇಕು. ಪ್ರತಿಯೊಂದು ಎಲ್ಲೋ ಒಂದು ಕಡೆ ಸ್ಪೀಚ್ ಆಗಲಿ ಮತ್ತೊಂದಾಗಲಿ ಕನ್ನಡದಲ್ಲಿ ಇರಲೇಬೇಕು. ಹಾಗಾಗಿ ನಾವಷ್ಟೇ ಅಲ್ಲ, ಪ್ರತಿಯೊಬ್ಬರು ಈ ಜವಾಬ್ದಾರಿಯನ್ನು ತಗೊಂಡು ಪ್ರಶ್ನೆ ಮಾಡಬೇಕು. ಯಾರಾದರೂ ಆ ಥರ ಮಾಡ್ದಲ್ಲಿ ನಾವು ಅದನ್ನು ಖಂಡಿಸಿ ಪ್ರಶ್ನೆ ಮಾಡಿದಾಗಲೇ ನಮಗೆ ನ್ಯಾಯ ಸಿಗೋದು. ಸೊ ಇದನ್ನು ದಯವಿಟ್ಟು ಎಲ್ಲರೂ ನೀವು ಕೂಡ ಈ ಥರ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿದಾಗ ನಾವು ಜಾಸ್ತಿ ಯಶಸ್ವಿ ಕಾಣಲು ಸಾಧ್ಯ.